ದಕ್ಷಿಣ ಭಾರತದ ಚಿರಾಪುಂಜಿ ಎಂದು ಯಾವುದನ್ನು ಕರೆಯುತ್ತಾರೆ? Option A Agumbe, option B Hulikal, option C Madikeri, option D Chikkamagaluru. ಸರಿಯಾದ ಉತ್ತರ ಆಪ್ಷನ್ ಎ ಆಗುಂಬೆ. ತ್ರಿವರ್ಣ ಧ್ವಜದಲ್ಲಿನ ಕೇಸರಿ ಬಣ್ಣ ಯಾವುದನ್ನು ಸೂಚಿಸುತ್ತದೆ? ಆಪ್ಷನ್ ಎ ಸತ್ಯ, ಆಪ್ಷನ್ ಬಿ ಶಾಂತಿ, ಆಪ್ಷನ್ ಸಿ ಶುದ್ಧತೆ, ಆಪ್ಷನ್ ಡಿ ಧೈರ್ಯ. ಸರಿಯಾದ ಉತ್ತರ ಆಪ್ಷನ್ ಡಿ ಧೈರ್ಯ. ಒಂದು ಹಾವು ಎಷ್ಟು ಸಮಯದವರೆಗೆ ಗಾಢನಿದ್ರೆಗೆ ಜಾರಬಹುದು? ಆಪ್ಷನ್ ಎ 6 ತಿಂಗಳು, ಆಪ್ಷನ್ ಬಿ 8 ತಿಂಗಳು, ಆಪ್ಷನ್ ಸಿ 1 ವರ್ಷ, ಆಪ್ಷನ್ ಡಿ 2 ವರ್ಷಗಳ ಕಾಲ. ಸರಿಯಾದ ಉತ್ತರ ಆಪ್ಷನ್ ಬಿ 8 ತಿಂಗಳು. ಮಹಾಭಾರತದ ಅಭಿಮನ್ಯುವಿನ ಮಗನ ಹೆಸರೇನು? Option A Ashwatthama, option B Ekalavya, option C Vajranabhu, option D Parikshit. ಸರಿಯಾದ ಉತ್ತರ ಆಪ್ಷನ್ ಡಿ ಪರೀಕ್ಷಿತ್. ತಲೆಹೊಟ್ಟು ನಿವಾರಣೆಗೆ ಯಾವ ಎಲೆಯ ರಸವನ್ನು ಬಳಸುತ್ತಾರೆ? ಆಪ್ಷನ್ ಎ ಬೇವಿನ ಎಲೆ, ಆಪ್ಷನ್ ಬಿ ಗುಲಾಬಿ ಎಲೆ, ಆಪ್ಷನ್ ಸಿ ದಾಸವಾಳದ ಎಲೆ, ಆಪ್ಷನ್ ಡಿ ಸೇಬಿನ ಎಲೆ. ಸರಿಯಾದ ಉತ್ತರ ಆಪ್ಷನ್ ಎ ಬೇವಿನ ಎಲೆಯ ರಸ. ಸುಮೋ ರೆಸ್ಲಿಂಗ್ ಯಾವ ದೇಶದ ರಾಷ್ಟ್ರೀಯ ಕ್ರೀಡೆಯಾಗಿದೆ? Option A China, option B Japan, option C Russia, option D Bharat. ಸರಿಯಾದ ಉತ್ತರ option B Japan. Warli painting ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Option A Rajasthan, option B Paschim Bangala, option C Maharashtra, option D Meghalaya. ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾರಾಷ್ಟ್ರ. ಪ್ರಪಂಚದ ಅತಿ ಎತ್ತರದ ಕಟ್ಟಡ ಯಾವುದು? Option A Shanghai Tower, option B Burj Khalifa, option C Qutub Minar, option D Statue of Liberty. ಸರಿಯಾದ ಉತ್ತರ ಆಪ್ಷನ್ ಬಿ ಬುರ್ಜ್ ಖಲೀಫಾ. ಅಂತಾರಾಷ್ಟ್ರೀಯ ನ್ಯಾಯಾಲಯದ ಒಟ್ಟು ನ್ಯಾಯಾಧೀಶರ ಸಂಖ್ಯೆ ಎಷ್ಟು? Option A 10, option B 18, option C 15, option D 25.
ಸರಿಯಾದ ಉತ್ತರ ಆಪ್ಷನ್ ಸಿ 15. ಯಾವ ಪಕ್ಷಿಯು ತನ್ನ ಬಣ್ಣವನ್ನು ಬದಲಿಸುತ್ತದೆ? ಆಪ್ಷನ್ ಎ ಪಾರಿವಾಳ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಗಿಳಿ, ಆಪ್ಷನ್ ಡಿ ಹಮ್ಮಿಂಗ್ ಬರ್ಡ್. ಸರಿಯಾದ ಉತ್ತರ ಆಪ್ಷನ್ ಡಿ ಹಮ್ಮಿಂಗ್ ಬರ್ಡ್.
ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.